ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ ಹಾಗೂ ನಮ್ಮ ಅಮರಜ್ಯೋತಿ ಸಂಸ್ಥೆಗಳ ಅಧ್ಯಕ್ಷರು, ಕೋಮಲ್ ಡೈರಿಯ ನಿರ್ದೇಶಕರು ಆಗಿರ್ತಕ್ಕಂಥ ನಮ್ಮ ನಾಗರಾಜ್ ಸರ್ ಅವರೇ ಹಾಗೂ ಈ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಾವು ಮೂಲತಃ ಜೆಡಿಎಸ್ನವರು. ನಾವು ಮೊದಲಿಂದನೂ ಜೆಡಿಎಸ್. ಆದರೆ ಈಗ ಅಲ್ಲಿ ಒಪ್ಪಂದ ಆಗಿದೆ. ಜೆಡಿಎಸ್ಸು ಮತ್ತು ಬಿಜೆಪಿ ಇಬ್ಬರು ಕೂಡಿ ನಾವು ಒಂದಾಗಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ MLA election ಅಲ್ಲ, MP ಎಲೆಕ್ಷನ್ನಿಂದ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಮೊನ್ನೆ ಕೂಡ ನಾವೆಲ್ಲ ನಮ್ಮ ಜೆಡಿಎಸ್ ಅಭ್ಯರ್ಥಿ ನಿಂತಿದ್ರು ಈ ಭಾಗದಲ್ಲಿ, ಅವರಿಗೆ ಮತ ಕೊಟ್ಟಿದ್ದೀವಿ ಬಿಜೆಪಿಯವರು ನಾವು ಎಲ್ಲ ಸೇರಿ. ಈಗ ಬಿಜೆಪಿಯವರು ನಿಂತಿದ್ದಾರೆ ನಮ್ಮ MLC ಎಲೆಕ್ಷನ್ಗೆ, YA ನಾರಾಯಣಸ್ವಾಮಣ್ಣವರು. ಈಗ ನಾವು ಮೊನ್ನೆ ಅವ್ರು ನಮ್ಗೆ ಹಾಕಿದ್ರು, ಈಗ ನಾವು ಅವ್ರಿಗೆ ಹಾಕ್ಬೇಕಾ ಆ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಇಬ್ಬರು ಒಟ್ಟಿಗೆ ಸೇರಿದ್ದೀವಿ. ಅದಕ್ಕೋಸ್ಕರ ನಮ್ಮ ಕಾಲೇಜು ಶಾಲೆಯ ಪರವಾಗಿ ನಾವೆಲ್ಲರೂ ಬಿಜೆಪಿ ವ್ಯಕ್ತಿಯಾಗಿರ್ತಕ್ಕಂಥ YA ನಾರಾಯಣಸ್ವಾಮಣ್ಣವ್ರಿಗೆ ನಮ್ಮ ಮತವನ್ನು ನೀಡಿ ಅವ್ರನ್ನ ಬಹುಮತದಿಂದ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. Thank you. ಈ ಎರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದನೆಗಳು.
ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಹಾಗೂ ನಮ್ಮ ಶಾಲೆ ಹಾಗೂ ಕಾಲೇಜಿನ ಅಧ್ಯಕ್ಷರಾದಂಥ ನಾಗರಾಜ್ ಸರ್ ಹಾಗೂ ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಗಣ್ಯರಿಗೂ ನಮ್ಮ ಅಮರ್ಜ್ಯೋತಿ ಸಂಸ್ಥೆಯ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಕಡೆಯಿಂದ ನಮಸ್ಕಾರನ ಹೇಳ್ತಾ ಇದ್ದೀವಿ. ಸರ್ ಹೇಳ್ದಂಗೆ ಈ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟದಿಂದ YN sir ಅವ್ರು ನಿಂತಿದ್ದಾರೆ. ಸೊ ನಮ್ದು 47, ಸರ್ ಹೇಳ್ದಂಗೆ ಇದೊಂದು ಬಲ್ಕ್ ಮೆಜಾರಿಟಿ ಇದೆ. ಈ ಒಂದು ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರ ಸಮಸ್ಯೆಗಳು ಹಲವಾರಿದೆ ಸರ್. ಎಸ್ಪೆಷಲಿ ಖಾಸಗಿ ಶಿಕ್ಷಕರದು. ಆ ಖಾಸಗಿ ಶಿಕ್ಷಕರ ಸಮಸ್ಯೆಗಳನ್ನ ನಿವಾರಿಸ್ತಾರೆ ಅಂತ ಬಹುದೊಡ್ಡ ಒಂದು ನಿರೀಕ್ಷೆಯ ಮೇಲೆಗೆ ನಮ್ಮ ಸರ್ ಹೇಳಿದ್ಮೇಲೆ ಮುಗೀತು. ಸೊ ನಾವೆಲ್ಲರೂ ಭರವಸೆ ಕೊಡ್ತಾ ಇದ್ದೀವಿ, ಖಂಡಿತ ಅವ್ರನ್ನ ಬಹುಮತದಿಂದ ಗೆಲ್ಲಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀವಿ sir.
Good morning to the presence over here. And it's a great privilege for me to stand here in front of the dignitaries over on the dais. And a warm welcome to the main inspiration at present generation, where truthfulness stands for him, and a great appreciation that he holds our promises for the rest of the years. And thank you for that, sir. And today it's a great thing that vote is not only for the worthy thing, and it is for the change of our country. And I believe that YN sir has done a lot of things. As he mentioned, there is great changes in all over the schools. I expect that Here more, whatever the further we see, not any a private school teacher should suffer it. Even though our management is taking care as a family, I request let the change of him bring the changes in every school, because sir was mentioning that only ladies come up in the front. Sir, let me put a word that today's generation is not a man, but we the ladies can change over the society and become the greatest citizen where men and women are equally born to show their talents and superstitions to break it out. And I'm very proud women to tell that a great person can change the future, then our vote is for that great person itself. And I request everybody to vote for him. Thank you.
ಶಾಲೆಯ ಅಧ್ಯಕ್ಷರ ಒಂದು ಪದಗಳಿಗೆ ನಾವೆತ್ತೂ ಕೂಡ ವಿರುದ್ಧವಾಗಿ ಹೇಳಿಲ್ಲ. ಹಾಗಾಗಿ ಅವರ ಒಂದು ಮಾತಿಗೆ ನಾವೆಲ್ಲರೂ ಕೂಡ ಬೆಲೆ ಕೊಡ್ತೀವಿ ಅಂತ ಹೇಳ್ತಾ, ನಾವು ಎಲ್ಲರೂ ಕೂಡ ಮೈತ್ರಿ ಅಭ್ಯರ್ಥಿಗೆ ನಾವು ಮತವನ್ನು ಚಲಾಯಿಸ್ತೀವಿ ಅಂತ ಹೇಳ್ತಾ, ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಈ ಸಭೆಗೆ ಹಾಜರಾದಂತಹ ನಮ್ಮ ಅಧ್ಯಕ್ಷರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.